ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ಎರಡು ಸಾವಿರದ ಇಪ್ಪತ್ತಾರು ಹೇಗಿರಲಿದೆ ನಿಮ್ಮ ಜೀವನದ ವಿವಿಧ ಕ್ಷೇತ್ರಗಳಲ್ಲಿ? ಈ ವೃತ್ತಿ, ಧನ, ಕುಟುಂಬ, ಪ್ರೀತಿ, ಶಿಕ್ಷಣ ಮತ್ತು ಆರೋಗ್ಯದ ದೃಷ್ಟಿಯಿಂದ ನಾವು ನೋಡೋಣ. ಈ ವೃತ್ತಿ ಮತ್ತು ವ್ಯವಹಾರ ಮತ್ತು ನಿಮ್ಮ ವೃತ್ತಿ ಜೀವನಕ್ಕೆ ಪ್ರಮುಖ ಕಾಲವಾಗಿದೆ. ಈ ಮಂಗಳನ ಪ್ರಭಾವ ಈ ತಿಂಗಳು ನಿಮ್ಮ ಹತ್ತನೇ ಮನೆಯಲ್ಲಿ, ಅಂದರೆ ವೃತ್ತಿ ಮನೆಯಲ್ಲಿ ಇರಲಿದೆ. ಇದು ಅತ್ಯಂತ ಶಕ್ತಿಯುತ ಸ್ಥಾನ. ನಿಮ್ಮ ಕೆಲಸ ಸ್ಥಳದಲ್ಲಿ ಉತ್ಸಾಹ, ಸ್ಪರ್ಧಾ ಮನೋಭಾವ ಹೆಚ್ಚಾಗುತ್ತೆ. ಮೆಚ್ಚುಗೆ ಪಡೆಯುವ ಅವಕಾಶಗಳಿವೆ. ಹೊಸ ಹೊಸ ಈ ಪ್ರಾಜೆಕ್ಟ್ಗಳು ಅಥವಾ ಈ ಒಪ್ಪಂದಗಳು ನಿಮ್ಮ ಪಾಲಾಗುವ ಸಾಧ್ಯತೆ ಕೂಡ ಇದೆ. ಈ ವ್ಯಾಪಾರದಲ್ಲಿ ಇರುವವರು ಈ ತಿಂಗಳು ಹೊಸ ಗ್ರಾಹಕರನ್ನು ಸೆಳೆಯುವ, ಹೊಸ ಒಪ್ಪಂದಗಳನ್ನು ಪಡೆಯಲು ಉತ್ತಮ ಅವಕಾಶಗಳು ಲಭ್ಯವಿರುತ್ತೆ. ಈ ಮಂಗಳನ ಶಕ್ತಿ ಇರುವುದರಿಂದ ಕೆಲವೊಮ್ಮೆ ತುರ್ತು ನಿರ್ಧಾರಗಳಿಂದ ನಿಮಗೆ ಸಣ್ಣ ಸಣ್ಣ ತಪ್ಪುಗಳು ಆಗಬಹುದು. ಧೈರ್ಯದ ಜೊತೆಗೆ ವಿವೇಕವೂ ಬೇಕು. ಶಿಕ್ಷಣ ಮತ್ತು ಅಧ್ಯಯನ. ಶಿಕ್ಷಣ ಕ್ಷೇತ್ರದ ವಿದ್ಯಾರ್ಥಿಗಳಿಗೆ ತುಂಬಾ ಈ ಪ್ರಯೋಜನಕಾರಿ ಕಾಲ ಅಂತಲೇ ಅನ್ಬಹುದು. ಈ ವಿಡಿಯೋ ಇನ್ನೂ ಹೆಚ್ಚಿನದಾಗಿ ಮಾಹಿತಿ ಗೊತ್ತಾಗಬೇಕು ಅಂದರೆ ಫಸ್ಟಿಂದ ಹಿಡಿದು ಕೊನೆಯ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಕುಂಭರಾಶಿಯವರು ಯಾರೆಲ್ಲ ಇದ್ದೀರಾ ಅವರು ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲ ಅಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲದೇವರ ಹೆಸರನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಬುಧನ ಆಶೀರ್ವಾದದಿಂದ ನಿಮ್ಮ ಮನಸ್ಸು ಚುರುಕಾಗುತ್ತೆ. ಅಧ್ಯಯನದಲ್ಲಿ ಗಮನ ಹೆಚ್ಚಾಗುತ್ತೆ. ವಿಶೇಷವಾಗಿ ಉನ್ನತ ಶಿಕ್ಷಣ ಮತ್ತು ಈ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಿದ್ಧತೆ ನಡೆಸುತ್ತಿರುವ ವಿದ್ಯಾರ್ಥಿಗಳಿಗೆ ನಿಮ್ಮ ಯಶಸ್ಸಿನ ಬಾಗಿಲು ತೆರೆಯುವ ಸಾಧ್ಯತೆ ಕೂಡ ಇದೆ. ಶಿಕ್ಷಕರಿಂದ ಬೆಂಬಲ, ಸ್ನೇಹಿತರ ಸಹಕಾರ ಎಲ್ಲವೂ ದೊರೆಯುವ ಸಮಯ. ಕುಟುಂಬ ಮತ್ತು ಮನೆ ಮಾತು. ಈ ಕುಟುಂಬ ಜೀವನದಲ್ಲಿ ನಿಮಗೆ ಸರಾಸರಿಗಿಂತ ಉತ್ತಮವಾಗಿರುತ್ತೆ. ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಇದ್ದರೂ ಅವು ದೊಡ್ಡ ಸಮಸ್ಯೆ ಆಗುವುದಿಲ್ಲ. ಕುಟುಂಬ ಸದಸ್ಯರ ಮಧ್ಯೆ ಸ್ನೇಹಪೂರ್ಣ ವಾತಾವರಣ ಇರಲಿದೆ. ಹಳೆಯ ವಿಚಾರಗಳಲ್ಲಿ ಪರಿಹಾರ ದೊರೆತು ಮನಸ್ಸು ಹಗುರವಾಗಬಹುದು. ಸೂರ್ಯ ಮತ್ತು ಮಂಗಳ ಸಂಯೋಗ ಉಂಟಾಗುವುದರಿಂದ ಕೆಲವೊಮ್ಮೆ ಕೋಪ ಅಥವಾ ಅಸಹನೆ ಹೆಚ್ಚಾಗುತ್ತೆ. ಆದ್ದರಿಂದ ಕಾಂತಿಯುತವಾಗಿ ಪ್ರತಿಕ್ರಿಯಿಸುವುದು ಮುಖ್ಯ. ಪ್ರೇಮ ಮತ್ತು ವೈಯಕ್ತಿಕ ಜೀವನ. ಪ್ರೇಮ ಸಂಬಂಧಗಳಲ್ಲಿ ಬುಧನ ಈ ಪ್ರಭಾವ ನಿಮಗೆ ಸಮತೋಲನ ನೀಡುತ್ತದೆ. ನೀವು ನಿಮ್ಮ ಕೆಲಸ ಮತ್ತು ಪ್ರೇಮ ಜೀವನದ ನಡುವಿನ ಸಮಯವನ್ನು ಸಮರ್ಪಕವಾಗಿ ಹಂಚಿಕೊಳ್ಳುವಿರಿ.
ಈ ಸೂರ್ಯ ಮಂಗಳ ಸಂಯೋಗದಿಂದ ಸಂಬಂಧಗಳಲ್ಲಿ ಸಣ್ಣ ಉಷ್ಣತೆ ಉಂಟಾಗುತ್ತೆ. ಆದ್ದರಿಂದ ಸಹನೆ ಮತ್ತು ವಿವೇಕದಿಂದ ನೀವು ವರ್ತಿಸಬೇಕು. ಧನ ಮತ್ತು ಆರ್ಥಿಕ ಸ್ಥಿತಿ: ಆರ್ಥಿಕವಾಗಿ ನಿಮಗೆ ಉತ್ತಮವಾಗಿರುತ್ತದೆ. ಸಾಮಾನ್ಯವಾಗಿ ಅನುಕೂಲವಾಗುತ್ತದೆ. ಆದಾಯದ ಮೂಲಗಳು ಸ್ಥಿರವಾಗಿರುತ್ತೆ ಮತ್ತು ಕೆಲವು ಹೊಸ ಆದಾಯದ ಅವಕಾಶಗಳು ಕಂಡುಬರುವ ಸಾಧ್ಯತೆ ಇದೆ. ವ್ಯಾಪಾರಿಗಳಿಗೆ ಮಧ್ಯದ ನಂತರ ಲಾಭದ ಸಾಧ್ಯತೆ ಹೆಚ್ಚಾಗಬಹುದು. ಉಳಿತಾಯದ ದೃಷ್ಟಿಯಿಂದ ತಿಂಗಳು ಉತ್ತಮವಾಗಿದೆ. ಖರ್ಚುಗಳಿಗಿಂತ ಉಳಿತಾಯ ಹೆಚ್ಚಾಗುವ ಸಾಧ್ಯತೆ ಇದೆ. ಆದರೆ ಅತಿಯಾದ ಹೂಡಿಕೆ ಅಥವಾ ಹೊಸ ಸಾಲದ ನಿರ್ಧಾರಗಳಾಗಲಿ, ಅದನ್ನು ತಾಳ್ಮೆಯಿಂದ ಯೋಚಿಸಿ ಕೈಗೊಳ್ಳಿ. ಆರೋಗ್ಯ ಮತ್ತು ಶಕ್ತಿ: ಆರೋಗ್ಯದ ದೃಷ್ಟಿಯಿಂದ ನಿಮಗೆ ಸ್ವಲ್ಪ ಮಿಶ್ರ ಫಲಿತಾಂಶ ಬರಬಹುದು. ರಾಹು ಮತ್ತು ಕೇತು ಇನ್ನೂ ನಿಮ್ಮ ಮೊದಲ ಮನೆಯ ಮೇಲೆ ಪ್ರಭಾವ ಬೀಳುತ್ತಿರುವುದರಿಂದ ಮನಸ್ಸಿನಲ್ಲಿ ಅಶಾಂತಿ ಅಥವಾ ಅತಿಯಾದ ಆಲೋಚನೆ ಕಾಣುತ್ತೆ. ಸೂರ್ಯನ ಶಕ್ತಿ ತಿಂಗಳ ಮೊದಲಾರ್ಧದಲ್ಲಿ ದುರ್ಬಲವಾಗಿರುವುದರಿಂದ ದೈಹಿಕ ಶಕ್ತಿ ಸ್ವಲ್ಪ ಕಡಿಮೆ ಕಾಣಬಹುದು. ಆದರೆ ನಿಯಮಿತ ವ್ಯಾಯಾಮ, ಧ್ಯಾನ, ಸಾತ್ವಿಕ ಆಹಾರ ಮತ್ತು ಶಾಂತ ನಿದ್ರೆ ಇವುಗಳ ಮೂಲಕ ನೀವು ನಿಮ್ಮ ಆರೋಗ್ಯವನ್ನು ಸುಧಾರಿಸಬಹುದು. ಈ ತಿಂಗಳಲ್ಲಿ ಅಂದರೆ ಮಾಂಸ, ಮದ್ಯ ಮತ್ತು ಅನೈತಿಕ ಚಟುವಟಿಕೆಗಳನ್ನು ತಪ್ಪಿಸಿ. ಪ್ರತಿ ಮಂಗಳವಾರ ಹನುಮಾನ್ ದೇವರನ್ನು ಪೂಜಿಸಿ, ಹನುಮಾನ್ ಚಾಲೀಸ ಪಠಿಸಿ. ಇದು ನಿಮ್ಮ ಶಕ್ತಿ, ಧೈರ್ಯ ಮತ್ತು ಮನಃಶಾಂತಿಯನ್ನು ಹೆಚ್ಚಿಸುತ್ತೆ. ಸಮಾಪ್ತಿ ಅಂದರೆ ಒಟ್ಟಾರೆ ಕುಂಭರಾಶಿಯವರಿಗೆ ನಿಮ್ಮ ವೃತ್ತಿ ಮತ್ತು ಆರ್ಥಿಕ ಕ್ಷೇತ್ರದಲ್ಲಿ ಈ ಬೆಳವಣಿಗೆ ತರುವ ತಿಂಗಳು ಅಂತಲೇ ಹೇಳ್ಬಹುದು ಎರಡು ಸಾವಿರದ ಇಪ್ಪತ್ತಾರು. ಪ್ರೀತಿ ಮತ್ತು ಕುಟುಂಬದಲ್ಲಿ ಸಮತೋಲನ ಕಾಯ್ದುಕೊಂಡರೆ ಎಲ್ಲವೂ ಸಕಾರಾತ್ಮಕ ದಿಕ್ಕಿನಲ್ಲಿ ಸಾಗುತ್ತದೆ. ಆರೋಗ್ಯದ ವಿಷಯದಲ್ಲಿ ಸ್ವಲ್ಪ ಎಚ್ಚರಿಕೆ ಅಗತ್ಯ, ಆದರೆ ನಂಬಿಕೆಯಿಂದ ಮುಂದೆ ಹೋಗಿ. ನಿಮ್ಮ ಶ್ರಮದಿಂದ ಯಶಸ್ಸನ್ನು ತಂದುಕೊಳ್ಳಬಹುದು. ಕುಂಭ ರಾಶಿಯವರಿಗೆ ಈ ಸಾಡೆ ಸಾತಿ ನಡೀತಿದೆ ಹೌದು, ಆದರೆ ಇನ್ನೇನಾದರೂ ಈ ಎರಡನೇ ಬಾರಿ ಏನಾದರೂ ನಡೀತಾ ಇದ್ದರೆ ಆ ಸಾಡೆ ಸಾತಿ ನಿಮಗೇನು ತೊಂದರೆಯನ್ನು ಕೊಡುವುದಿಲ್ಲ. ಕಾರಣ ಏನಪ್ಪ ಅಂತ ಅಂದರೆ, ಈ ಮೊದಲನೇ ಬಾರಿ ಮತ್ತು ಮೂರನೇ ಬಾರಿ ಮಾತ್ರವೇ ಶನಿಯು ಬಹಳ ಪೀಡೆಗಳನ್ನು ಕೊಂಡೊಯ್ಯತಕ್ಕಂಥದ್ದು. ಈ ಎರಡನೇ ಬಾರಿ ಬಂದಾಗ ಅದನ್ನು ನೀವು ಈ ಒಂಬು ಶನಿ ಅಂತ ಕೂಡ ನಾವು ಕರಿತೀವಿ. ಈ ಒಂಬು ಶನಿಯು ಬಹಳ ಅಭಿವೃದ್ಧಿಯನ್ನು ತಂದುಕೊಡುತ್ತೆ, ಏಳಿಗೆಯನ್ನು ತಂದುಕೊಡುತ್ತೆ ಅಥವಾ ತಟಸ್ಥವಾಗಿ ಇದ್ದು ಬಿಡುತ್ತೆ, ಯಾವುದೇ ಫಲಾನುಫಲಗಳನ್ನು ಕೊಡುವುದಿಲ್ಲ. ಆದರೆ ಅಲ್ಲದೆ ನಿಮ್ಮದು ಕುಂಭರಾಶಿ ಬೇರೆ ರಾಶ್ಯಾಧಿಪತಿಯೇ ಶನಿ ಆಗಿರೋದ್ರಿಂದ ನಿಮಗೆ ಅಂತಹ ಪೀಡೆಯನ್ನು ಕೊಡೋದಕ್ಕೆ ಸಾಧ್ಯ ಆಗುವುದಿಲ್ಲ. ಅಷ್ಟು ಮಾತ್ರ ಅಲ್ಲದೆ ಅಷ್ಟಕ ವರ್ಗದಲ್ಲಿ ಏನಾದರೂ ಶನಿಯ ಸ್ಥಾನದ ಬಲವನ್ನು ನೋಡೋದಾದರೆ ಈ ಮಕರ, ಕುಂಭ, ಮೀನ ಈ ರಾಶಿಯಲ್ಲಿ ಸಂಚಾರ ಮಾಡಬೇಕಾದಾಗ ಅಷ್ಟಕ ವರ್ಗದ ಬಿಂದುಗಳು ಏನಾದರೂ ಈ ನಾಲ್ಕು ಅಥವಾ ಅದಕ್ಕಿಂತ ಹೆಚ್ಚಿನ ಅಂಶಗಳನ್ನು ಹೊಂದಿದ್ರೆ ಬಹಳ ಸಾಧಕವಾಗಿಯೇ ಕೆಲಸವನ್ನು ಮಾಡುತ್ತೆ. ಹಾಗಾಗಿ ಜನ್ಮ ಜಾತಕವನ್ನು ಒಂದು ಸಲ ನೀವು ಪರಿಶೀಲಿಸಿಕೊಳ್ಳಿ. ಜೊತೆಗೆ ಗೋಚಾರದ ಫಲ ಮತ್ತು ನಿಮ್ಮ ಜನ್ಮ ಜಾತಕದ ಫಲ ಎರಡನ್ನೂ ಸೇರಿಸಿದಾಗ ಮಾತ್ರವೇ ನಿಮಗೆ ವಿಶೇಷವಾದಂತಹ ಸಂಪೂರ್ಣವಾದ ಈ ಫಲಗಳನ್ನು ತಿಳಿದುಕೊಳ್ಳುವುದಕ್ಕೆ ಸಾಧ್ಯವಾಗುತ್ತೆ. ನಿಮಗೆ ಒಂದಷ್ಟು ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ಅನ್ನೋದು ಉಂಟಾಗುತ್ತೆ. ಸುಖ ದುಃಖಗಳು ಸಮಪಾಲಿನಲ್ಲಿ ಕೊಡ್ತಾ ಬರುತ್ತೆ. ಹಾನಿಗಳು ಕಡಿಮೆಯಾಗುತ್ತೆ, ಲಾಭಗಳು ಜಾಸ್ತಿ ಆಗುತ್ತೆ. ಉದ್ಯೋಗದಲ್ಲಿ ನಿಮಗೆ ಒತ್ತಡಗಳು ಅಂತ ಅನಿಸಿದ್ರೂ ಸಹ ಸಂತೋಷವಾಗಿ ಇರ್ತೀರಿ. ಯಾಕೆಂದರೆ ನಿಮ್ಮ ಜವಾಬ್ದಾರಿಯನ್ನು ಅರಿತೇ ನೀವು ಒಂದಷ್ಟು ಹೆಚ್ಚಿನ ಕೆಲಸಗಳನ್ನು ಕೊಡ್ತಾರೆ, ನಿಮ್ಮನ್ನು ಗುರುತಿಸಿ ಗೌರವಿಸುತ್ತಾರೆ. ಕೆಲಸ ಜಾಸ್ತಿ ಆದರೆ ನಿಮಗೆ ಸಂಬಳನೂ ಸಹ ಅದೇ ರೀತಿಯಾಗಿ ಜಾಸ್ತಿ ಆಗ್ತಾ ಬರುತ್ತೆ. ಆದರೆ ಈ ದುಂದು ವೆಚ್ಚಗಳನ್ನು ಕುಂಭರಾಶಿಯವರು ಒಂದು ಸ್ವಲ್ಪ ಕಡಿಮೆ ಮಾಡ್ಕೋಬೇಕು. ದುಷ್ಟ ಜನರ ಸಹವಾಸವನ್ನು ಮಾಡೋಕ್ಕೆ ಹೋಗಬಾರ್ದು. ಸ್ವಲ್ಪ ಗುಟ್ಟಾಗಿ ಜೀವನವನ್ನು ನಡೆಸಿ. ಭಗವಂತ ಕೊಟ್ಟಾಗ ಬಚ್ಚಿಟ್ಟುಕೊಂಡು ತಿನ್ನಬೇಕಂತೆ. ದೇವರು ಕೊಟ್ಟಿದ್ದಾನೆ, ದೇವರು ಕೊಟ್ಟಿದ್ದಾನೆ ಅಂತ ನಾವು ತೋರಿಸ್ತಾ ಹೋದರೆ ಸುಮ್ಮನೆ ನಮಗೇನೆ ತೊಂದರೆಗಳು ಉಂಟಾಗುತ್ತೆ. ಯಾಕೆಂದರೆ ಎಲ್ಲರ ಕಣ್ಣು ಒಂದೇ ಥರ ಇರೋದೇ ಇಲ್ಲ ಅಲ್ವಾ? ಯಾರ ಕಣ್ಣು ಯಾವಾಗ ಬೇಕಾದರೂ ಬೀಳಬಹುದು. ಈ ದೃಷ್ಟಿದೋಷಗಳು ಉಂಟಾಗುವಂತಹ ಸಾಧ್ಯತೆಗಳು ಇವೆ. ಜಾಗ್ರತೆಯಾಗಿ ಇರಿ. ಅತ್ಯಧಿಕವಾದಂತಹ ಧನದ ಲಾಭಗಳು ಉಂಟಾಗ್ತಾ ಹೋಗುತ್ತೆ. ಒಂದು ಸ್ವಲ್ಪ ಮನೆಯಲ್ಲಿ ಶುಭ ಕಾರ್ಯಗಳು, ಶುಭ ಘಟನೆಗಳು ನಡೆಯುವುದು ಪ್ರಾರಂಭವಾಗುತ್ತೆ. ತುಂಬ ದಿವಸಗಳಿಂದ ಅಂದುಕೊಂಡಂತಹ ಕೆಲಸವನ್ನು, ಈ ಕಾರ್ಯ ಸಾಧನೆಯನ್ನು ಮಾಡಿಕೊಳ್ತೀರಾ. ಎಲ್ಲದರಲ್ಲೂ ಅನುಕೂಲತೆಗಳು ಬಹಳ ಹೆಚ್ಚಿಗೆ ಇದೆ. ಕುಂಭರಾಶಿಯವರಿಗೆ ನೀವೇನು ಯೋಚನೆ ಮಾಡುವಂತಹ ಅವಶ್ಯಕತೆ ಇಲ್ಲ. ಧೈರ್ಯವಾಗಿದ್ದು ಕೆಲಸ ಕಾರ್ಯಗಳಲ್ಲಿ ಮುಂದುವರಿಯಿರಿ. ವಿದ್ಯಾರ್ಥಿಗಳಿಗೆ ಎ ವಿದ್ಯಾವ್ಯಾಪ್ತಿ ಅಂದರೆ ವಿದ್ಯಾರ್ಥಿಗಳಿಗೆ ಪ್ರಾಪ್ತಿ ಅನ್ನೋದು ತುಂಬ ಚೆನ್ನಾಗಿ ಆಗುತ್ತೆ. ಹೆಣ್ಣು ಮಕ್ಕಳಿಗೆ ಆರೋಗ್ಯ, ಸೌಖ್ಯ ಮತ್ತು ನೂತನ ಈ ವಸ್ತ್ರಾಭರಣ ಖರೀದಿಯ ಯೋಗ ಸಹ ಇದೆ. ಅದರಲ್ಲೂ ಕೂಡ ಈ ಹೆಣ್ಣು ಮಕ್ಕಳು ಏನಾದರೂ ಈ ಕಾಂಪಿಟೇಷನ್ ಅನ್ನೋದು ಎಕ್ಸಾಮೇ ಆಗಿರಲಿ, ಒಂದು ಗೌರ್ನಮೆಂಟ್ ಕೆಲಸಗಳೇ ಆಗಿರಲಿ, ಅವರು ಎಕ್ಸಾಮನ್ನು ಬರೆದು ಈ ರಿಸಲ್ಟ್ಗೋಸ್ಕರ ವೆಯ್ಟ್ ಮಾಡ್ತಾ ಇತ್ತು ಅಂತ ಅಂದರೆ ನಿಮಗೆ ಖಂಡಿತವಾಗಿಯೂ ಅತ್ಯುತ್ತಮವಾದಂತಹ ಫಲಿತಾಂಶ ನಿರೀಕ್ಷೆಯನ್ನು ನೀವು ಮಾಡಬಹುದು. ಯೋಗಗಳು ಬಹಳ ಚೆನ್ನಾಗಿವೆ. ಉದ್ಯೋಗದಲ್ಲಿ ಇರತಕ್ಕಂತಹವರಿಗೆ ಉದ್ಯೋಗದ ಪ್ರಗತಿ ಯೋಗ ಇದೆ.
ನಿಂತು ಹೋದಂತಹ ಈ ಅನೇಕ ಕೆಲಸ ಕಾರ್ಯಗಳು ಸಹ ಪುನಃ ಸಫಲವಾಗಿ ನಿಮ್ಮ ಕೈ ಸೇರತಕ್ಕಂಥದ್ದು ಆಗುತ್ತೆ. ಮೇಲಾಧಿಕಾರಿಗಳು ನಿಮ್ಮನ್ನು ಪ್ರಶಂಸಿಸಿ, ಹಲವು ಮೇಲಾಧಿಕಾರಿಗಳು ನಿಮ್ಮನ್ನು ನಿಮ್ಮ ಪ್ರಶಂಸೆಗೆ ಒಳಪಡಿಸಿ ಹಲವಾರು ವಿಧದ ಒಂದು ಜವಾಬ್ದಾರಿಗಳನ್ನು ನಿಮಗೆ ಕೊಡತಕ್ಕಂತಹ ಸಾಧ್ಯತೆಗಳು ಇದ್ದಾವೆ. ಸೇವಕ ವರ್ಗದವರಿಂದ ಒಂದಷ್ಟು ಸಹಾಯ ಸಹಕಾರದ ನಿರೀಕ್ಷೆಯನ್ನು ಮಾಡೋದಕ್ಕೆ ಸಾಧ್ಯ ಇದೆ. ಈ ಬಡತಿ ಮತ್ತು ಜನರ ಈ ಟ್ರಾನ್ಸ್ಫರ್ಗಳು ಅನ್ನೋದು ಸಿಗತಕ್ಕಂಥದ್ದು ತುಂಬಾಗಿ ಚೆನ್ನಾಗಿವೆ. ಕೆಲಸವಿಲ್ಲದೆ ಒದ್ದಾಡ್ತಾ ಇದ್ದವರಿಗೆ ಕೆಲಸ ಕಾರ್ಯಗಳು ಸಿಗುವಂಥದ್ದು. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನೀವು ಎಷ್ಟೋ ಕಷ್ಟಗಳು ಅನುಭವಿಸಿದ್ದೀರ. ಈ ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ ಆ ಕೆಲಸಗಳು ಅಲ್ಲೇ ನಿಂತು ಹೋಗಿವೆ. ಈ ಒಂದೂವರೆ ತಿಂಗಳಲ್ಲಂತೂ ಅಷ್ಟಿಷ್ಟು ಕಷ್ಟಪಟ್ಟಿಲ್ಲ ನೀವು, ನಿಂತು ಹೋಗ್ತಾ ಇದೆ ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ ಸಹ ಅಲ್ವಾ? ಹಾಗಾಗಿ ಈಗ ಅದನ್ನೆಲ್ಲ ಯೋಚನೆ ಮಾಡೋ ಹಾಗೇನೇ ಇಲ್ಲ. ಈ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ತುಂಬಾ ಅನುಕೂಲಕರವಾದ ಈ ವಾತಾವರಣ ಅನ್ನೋದು ತುಂಬಾ ಚೆನ್ನಾಗಿದೆ. ಜೊತೆಗೆ ಈ ಸಪ್ತಮಾಧಿಪತಿಯು ನಿಮಗೆ ಒಂದು ಈ ಲಾಭಸ್ಥಾನಕ್ಕೆ ಬರತಕ್ಕಂಥದ್ದು, ಅದೆಲ್ಲವನ್ನು ಗಮನಿಸಿದ ಸಂದರ್ಭದಲ್ಲಿ ನಿಮ್ಮ ಏಳಿಗೆ ತುಂಬ ಈ ಸಹನೆಯಲ್ಲಿ ಇದೆ. ಶುಭ ಕಾರ್ಯಗಳು ಅನ್ನೋದು ಜರುಗುತ್ತೆ, ಶುಭ ಘಟನೆಗಳು ಅನ್ನೋದು ನಡೆಯುತ್ತವೆ. ಈ ಮದುವೆಗೋಸ್ಕರ ತುಂಬ ಯೋಚನೆ ಮಾಡ್ತಾ ಇದ್ದಂತಹವರಿಗೆ ಶುಭ ರೀತಿಯಾದಂತಹ ಒಂದು ಸಂಬಂಧಗಳು ಕೈ ಸೇರತಕ್ಕಂಥದ್ದು. ಈ ಪ್ರಾಪಂಚಿಕ ಜೀವನದಲ್ಲಿ ಬಹಳ ಸುಖ ಭೋಗಗಳು ಉಂಟಾಗುತ್ತೆ. ಕಿರಿಕಿರಿಗಳಿಂದ ದೂರ ಆಗ್ತೀರಿ. ಸ್ವಲ್ಪ ಮಟ್ಟಕ್ಕೆ ನೆಮ್ಮದಿಯಾಗಿ ಇರೋದಕ್ಕೆ ಸಾಧ್ಯವಾಗುವಂತಹ ಜೀವನ ಈ ತಿಂಗಳಿನಲ್ಲಿ, ಅಂದರೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ತುಂಬಾ ಚೆನ್ನಾಗಿದೆ. ಒಂದು ಅಸಾಧಾರಣ ಫಲಗಳನ್ನು ಪಡೆದುಕೊಳ್ತೀರಿ. ಧನ ಲಾಭಗಳು ಹೆಚ್ಚಾಗುತ್ತೆ. ಬಂಧು ಬಾಂಧವರಿಂದ ಒಂದಷ್ಟು ಅಭಿವೃದ್ಧಿ ಕೆಲಸಗಳು ಸಹ ನಡೆಯುತ್ತವೆ. ನಿಮಗೆ ಈ ಗೌರವ ಸ್ಥಾನಮಾನಗಳು ಮನ್ನಣೆಗಳೆಲ್ಲ ಸಿಗುವಂತಹ ಸಾಧ್ಯತೆಗಳು ಕುಂಭರಾಶಿಯವರಿಗೆ ಇದೆ. ಅದ್ಭುತವಾದಂತಹ ಯೋಗದ ಫಲಗಳು ನಿಮಗೆ ಸಿಗ್ತಾ ಹೋಗುತ್ತೆ. ಆದಷ್ಟು ಈ ಪ್ರಾಣಿ ಪಕ್ಷಿಗಳಿಗೆ ಒಂದಿಷ್ಟು ಆಸರೆಯಾಗಿ ಇರಿ. ಮುಂದಿನ ಪೀಳಿಗೆಗೆ ನೀವು ಚೆನ್ನಾಗಿ ಇರಬಹುದು. ಮತ್ತು ಆದಷ್ಟು ನೀವು ಈ ನಾಯಿಗಳಿಗೆ, ಹಸಿದವರಿಗೆ ಅನ್ನವನ್ನು ನೀರನ್ನು ನೀಡೋದ್ರಿಂದ, ಈ ಪಕ್ಷಿಗಳಿಗೆ ನೀರನ್ನು ಅಕ್ಕಿಯನ್ನು ಇಡೋದ್ರಿಂದ ತುಂಬಾ ಜೀವನದಲ್ಲಿ ಅಭಿವೃದ್ಧಿ, ಯಶಸ್ಸು, ಪ್ರಗತಿ ಅನ್ನೋದು ಕಾಣ್ತಾ ಹೋಗ್ತೀರ. ಈ ಉಪಯುಕ್ತವಾದ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಅವರು ಕೂಡ ಈ ದೈವಿ ಮಾಹಿತಿಗೋಸ್ಕರ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಹೆಚ್ಚು ಹೆಚ್ಚಾಗಿ ಶೇರ್ ಮಾಡಿ. ಸರಿಯಾದ ವಿಧಿವಿಧಾನಗಳು ಪಾಲಿಸಿದರೆ ಜೀವನದಲ್ಲಿ ಅಭಿವೃದ್ಧಿ ಅನ್ನೋದು ಕಾಣ್ತೀರಾ. ಎಲ್ಲರಿಗೂ ಸಹ ಧನ್ಯವಾದಗಳು.